ಒಂದು ಕಾಂಬಿನೇಷನ್ ಕಾಮಿಡಿ ರೋಲ್ ಕೊಟ್ಟಿದ್ದಾರೆ. ಅಣ್ಣ ಹೋಗ್ಬಿಡೋಣ, ಭಯ. ಆಕ್ಚುಲಿ ಅಣ್ಣನ ಮುಂದೆ ನಿಂತ್ಕೊಂಡು ಆಕ್ಟ್ ಮಾಡೋದಕ್ಕೆ ಭಯ ಆದ್ರೆ ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ನಡುಗ್ತಾ ಇತ್ತು ಫಸ್ಟ್ ಟೈಮು. ಆಕ್ಚುಲಿ ಎಲ್ಲರೂ ದಯವಿಟ್ಟು ನಮ್ಮ ಕೃಷ್ಣ ಪ್ರಣಯ ಸಖಿ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ. ಯಾರು ಮಿಸ್ ಮಾಡದೆ ನಿಮ್ ಲವರ್, ಅಪ್ಪ ನಿನ್ ಲವರ್ ನೀನ್ ಕರ್ಕೊಂಡು ಹೋಗ್ಬೇಡ, ಆರಾಮಾಗಿ ಕರ್ಕೊಂಡು ಹೋಗಿ. ಮದುವೆ ಆಗ್ಬೇಕು ಅನ್ಕೊಂಡಿರೋರೆಲ್ಲ ಈ ಸಿನಿಮಾ ನೋಡಿದ್ಮೇಲೆ ಗ್ಯಾರಂಟಿ ಮದುವೆ ಆಗ್ತೀರಾ? ನೀನ್ ಆಗ್ಲೇ ಬೇಡ, ನೀನ್ ದಯವಿಟ್ಟು ನಿನ್ ಕೈ ಮುಗಿತೀನಿ. ಆಲ್ರೆಡಿ ಕರ್ಕ ಬಂದು ನಿಂತವ್ ನಾನು ನೋಡ್ರಣ ಇಬ್ಬಿಬ್ಬರನ್ನ, ಇಬ್ಬಿಬ್ಬರನ್ನೆಲ್ಲ ಆಗ್ಬಿಡು, ಒಬ್ಬರನ್ನೇ ಮದುವೆ ಆಗ. ಆ ಸಿನಿಮಾನ 15ನೇ ತಾರೀಕು ದಯವಿಟ್ಟು ಹೋಗಿ ನೋಡಿ. ಹಾಗೇನೆ ಎಲ್ಲರೂ ನಿಮ್ಮ ಎಲ್ಲ ಸ್ನೇಹಿತರಿಗೂ ಸಿನಿಮಾ ಕರ್ಕೊಂಡೋಗಿ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊಂತೀನಿ. Thank you, thank you so much.
ಬರಲ್ಲ ಮಾತಾಡೋಕೆ ಅಂತ ಜೊತೆಗೆ ನಾಲ್ಕು ಡೈಲಾಗ್ ಹೇಳಿ ನಮ್ಮನ್ನ ರಂಜಿಸಿ ಹೋಗ್ತಾರಂತ ಜಗ್ಗಪ್ಪ ಅವ್ರಿಗೆ ಒಂದ್ಸಲ ಚಪ್ಪಾಳೆ.
Thank you, thank you.
ಎಲ್ಲ ಎಕ್ಸ್ಪೀರಿಯನ್ಸ್ ಮಾತಾಡಿಸ್ತಾ ಇದೆ ಜಗ್ಗಪ್ಪ ಅವ್ರ ಎಕ್ಸ್ಪೀರಿಯನ್ಸ್ ಅಲ್ಲ.
ಏನಿಲ್ಲ ಮೇಡಮ್, ನಿಮ್ಮನ್ನ ನೋಡಿನೇ ಭಯ ಆಯ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. Thank you.
Sushma
ಏನ್ ಮೇಡಮ್?
ನೋಡು, ಸುಳ್ಳು ಹೇಳ್ತಾ ಇದ್ದೀರಾ ಅಂತ ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಇಲ್ಲ, ಸುಳ್ಳು ಹೇಳ್ತೆ ಇಲ್ಲ ಇಲ್ಲ, ಆಕ್ಚುಲಿ ನೀವು ಚೆನ್ನಾಗಿದ್ದೀರಾ ಮೇಡಮ್.
ನಾನು ಸುಷ್ಮಿತಾ ಹೇಳ್ತೀನಿ.
ಸುಸ್ಮಿತ್ ಅವ್ರಿಗೆ ಹೇಳ್ತೀರಾ?
ಹೌದಾ?
ಅಲ್ಲ, ಅವ್ರಿಗೆ ಹೇಳಂಗಿದ್ರೆ ಮತ್ತೆ ನಿಮ್ಮನ್ನೇ ಯಾಕೆ ಮಾತಾಡಿಸ್ಬೇಕಿತ್ತು ಮೇಡಮ್? ಮದುವೆ ಆಗೋ ತನಕ ಎಲ್ಲರೂ ಮಾತಾಡಿಸ್ತಾ ಇದ್ರು, ಮದುವೆ ಆದ್ಮೇಲೆ ಯಾರು ಮಾತಾಡಿಸ್ತಾ ಇಲ್ಲ. ಆಯ್ತು ಮೇಡಮ್, thank you.
Thank you.
ಈ ಹೆಣ್ಮಕ್ಳೇ ಹಿಂಗೆ ಮನೆ ಹತ್ರ ಫಾಲೋ ಮಾಡಿದ್ರೆ ಬೈತಾರೆ, ಅದೇ ಇನ್ಸ್ಟಾಗ್ರಾಮ್ ಅಲ್ಲಿ ಮಾತ್ರ ಫಾಲೋ ಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾರೆ. ಏನ್ ಜನನೇ ಏನೋ.
Please follow, like and subscribe. Thank you.
Oh, thank you.
ಬರ್ಲಿ ಜಗ್ಗಪ್ಪ ಅವ್ರಿಗೆ. ವೆರಿ
ನನಗೆ ಫ್ರೆಂಡ್ಶಿಪ್ ಅಂದ್ರೆ ಕಷ್ಟದಲ್ಲಿದ್ದಾಗ ಕೈ ಎತ್ತದಲ್ಲ, ಕಷ್ಟನ ಬರ್ದಿರೋ ನೋಡ್ಕೊಳ್ಳೋದೇ ಫ್ರೆಂಡ್ಶಿಪ್ ನನ್ನ ಪ್ರಕಾರ. ನಾವು ಗಣೇಶ್ ಸರ್ ಸಿನಿಮಾ ಅಂತಂದ್ರೆ ಕಣ್ಣು ಮುಚ್ಕೊಂಡು ಹೋಗ್ಬಿಡ್ತೀವಿ ಕೆಲಸಕ್ಕೆ. ಏನಾದ್ರೂ ಸರಿ, ಹೆಂಗಾದ್ರೂ ಸರಿ ಪಾತ್ರ ರೆಡಿ ಇರ್ತೀವಿ. ಯಾಕೆಂದ್ರೆ ಚಿನ್ನ ಜೊತೆ ಆಕ್ಟ್ ಮಾಡ್ತೀವಲ್ಲ, ನಾವು ಚಿನ್ನ ಆಗ್ಬಿಡ್ತೀವಿ ಒಂಚೂರು. ನಮ್ಮೂರಲ್ಲಿ ಒಂದು ಮಾತಿದೆ, ಉಪ್ಪಿನಕಾಯಿ ಇಷ್ಟು ಟೇಸ್ಟ್ ಇದೆ ಅಂದ್ರೆ ಇನ್ನು ಊಟ ಹೆಂಗಿರುತ್ತೆ ಅಂತ. ಹಾಗೆ ನೀವು ಹಾಡನ್ನ ಇಷ್ಟು ಚೆನ್ನಾಗಿ ಇಷ್ಟಪಟ್ಟಿದ್ದೀರಿ, ಸಿನಿಮಾನು ಕೂಡ ಇನ್ನೂ ಇಷ್ಟಪಡ್ತೀನಿ ಅನ್ನೋ ಭರವಸೆ ನಾನು ಕೊಡ್ತೀನಿ. ಇದೇ ರಾಜ್ಯಾದ್ಯಂತ ಈ 15ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು ಪ್ರೇಕ್ಷಕ ಮಹಾಪ್ರಭು. Thank you, thank you so much, thank you. Speaker ಹತ್ರ ಕೂರಿಸ್ಬಿಟ್ರು, ಸಾಂಗ್ ಎಲ್ಲ ಎದೆಗೆ ಹೊಡೆದಂಗೆ ಆಗೋಯ್ತು ನನಗೆ.
ಗೋಲ್ಡ್ ಗೋಲ್ಡ್ ಆಗಿ ಕಾಣಿಸ್ತಾ ಇದ್ದೀರಾ ನಮ್ ಜೊತೆಗೆ.
ಗೋಲ್ಡನ್ ಸ್ಟಾರ್ ಜೊತೆ ಬಂದ್ಮೇಲೆ ಗೋಲ್ಡ್ ಆಗೇ ಇರ್ಬೇಕಲ್ಲ.
ಅದಕ್ಕೆ ನಂಗೆ ಗೊತ್ತಾಗೋಯ್ತು. ಬರ್ಲಿ ಗಿರೀಶ್ ಅವ್ರು ಒಂದ್ಸಲ ಜೋರಾದ ಚಪ್ಪಾಳೆ.
Thank you Girish ಅವರೇ. ಆಲ್ ರೈಟ್, ಮತ್ತಷ್ಟು ನಿಮ್ಮನ್ನ
ಗುರುಗಳಾದ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ, ರಂಗಾಯಣ ರಘು ಸರ್ ಇದ್ದಾರೆ, ಗಿರಿಯಣ್ಣ ನಮಸ್ತೆ, ನಮ್ಮ ರಾಜು ಸರ್ ಇದ್ದಾರೆ. Thank you first of all ಈ ಒಂದು ಸಿನಿಮಾದ ಭಾಗಿಯಾಗೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ಯೂಶ್ವಲಿ ಡೈಲಾಗ್ ರೈಟಿಂಗ್ ಅನ್ನೋದು ಟಾಸ್ಕ್ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತು. ಅದರಲ್ಲೂ ಗಣೇಶ್ ಸರ್ ಸಿನಿಮಾಗೆ ಬರೀಬೇಕು ಅಂದರೆ ಒಂದು ಸ್ವಲ್ಪ ಭಯ ಇರುತ್ತೆ. ಯಾಕಂದರೆ ಎಷ್ಟು ನ್ಯಾಚುರಲ್ ಆಗಿರಬೇಕು ಅಷ್ಟು ನ್ಯಾಚುರಲ್ ಆಗಿರಲಿ ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಆ್ಯಂಡ್ ಅವರ ಮುಂಗಾರು ಮಳೆ ಸಿನಿಮಾನ ನಾನು ಥಿಯೇಟ್ರಲ್ಲಿ ಕುತ್ಕೊಂಡು ಅವ್ರ ಡೈಲಾಗ್ಗಳಿಗೆ ವಿಸಿಲ್ ಹೊಡೆದಂಥ ಫ್ಯಾನ್ ನಾನು. ಈಗ ಈ ಸಿನಿಮಾ ಬರಿತಾ ಇದ್ದೀನಿ ಅಂದರೆ ನನಗಿದೊಂದು ಹೆಮ್ಮೆಯ ಸಿನಿಮಾ. ಆಫ್ಟರ್ ಏಕಲವ್ಯ, ಕೆಡಿ, ಇದು ನನ್ನ ನೆಕ್ಸ್ಟ್ ಸಿನಿಮಾ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. And thank you sir, Raju sir and Trishul Entertainment, ಒಳ್ಳೆ ಪ್ರೊಡಕ್ಷನ್ ಹೌಸ್. ಆ್ಯಕ್ಚುಲಿ ಬರೆದಂಥ ಸ್ಕ್ರಿಪ್ಟ್ ಇಲ್ಲೂ ನಾನು ಸಿಕ್ ಆಗ್ತಾ ಇದೆ ನೋಡಿ. Thank you ಎಲ್ಲರಿಗೂ. ಇದೇ ಆಗಸ್ಟ್ 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ. Thank you.
Thank you Vijayeshwar ಅವರೇ, ಧನ್ಯವಾದ.
ಪ್ರೊಡಕ್ಷನ್ ಅದು. ಈ ಫಿಲಮ್ ಸೆಟ್ಟಲ್ಲಿ ಆ್ಯಕ್ಟ್ ಮಾಡಿದಾಗ ಅದು ಫಿಲಮ್ ಅಂತ ಅನಿಸಿಲ್ಲ, ಒಂದು ಫ್ಯಾಮಿಲಿ ಫಂಕ್ಷನ್ ಅಂತ ಅನಿಸ್ತು. Especially thanks to Ganesh sir. ಅವರಿಂದ ನಾನು ಸುಮಾರು ಕಲ್ತಿದ್ದೀನಿ, ಆಫ್ ಸ್ಕ್ರೀನ್ ಆಗಿರ್ಬೋದು, ಆನ್ ಸ್ಕ್ರೀನ್ ಆಗಿರ್ಬೋದು. ಆ್ಯಕ್ಚುಲಿ ಹೇಳಬೇಕಂತ ಹೇಳಿದ್ರೆ ನನ್ನ ಸೆಕೆಂಡ್ ಫಿಲಮ್ ಅವ್ರ ಜೊತೆಗೆ. ನಂಗೆ ಅವ್ರ ಜೊತೆ ಆ್ಯಕ್ಟ್ ಮಾಡೋಕೆ ತುಂಬ ಖುಷಿ ಆಯಿತು. Thanks for mentoring. ಮತ್ತು ಎಲ್ಲ ಸೀನಿಯರ್ ಆರ್ಟಿಸ್ಟು ನನಗೆ ತುಂಬ ಖುಷಿ ಖುಷಿಯಾಗಿ ನಡ್ಕೊಂಡಿದ್ದಾರೆ. And special thanks to Malavika Nair ma'am, Adhika Shetty ma'am ಮತ್ತು ಶ್ರೀನಿವಾಸ್ ಸರ್ ಮತ್ತು ಸಚಿನ್ ಶೆಟ್ಟಿ ಸರ್ ನನಗೆ ಈ ಫಿಲಮಲ್ಲಿ ಚಾನ್ಸ್ ಮಾಡೋಕ್ಕೆ thanks, act ಮಾಡೋಕ್ಕೆ thanks. ಮತ್ತು ಈ ಫಿಲಮ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಇದು ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಎಲ್ಲರೂ ತಮ್ಮ ಫ್ಯಾಮಿಲಿ ಜೊತೆಗೆ ಈ ಫಿಲಮ್ ಆಗಸ್ಟ್ 15ರಲ್ಲಿ ರಿಲೀಸ್ ಆಗ್ತದೆ. ದಯವಿಟ್ಟು ಬಂದು ನೋಡಿ. Thank you.
ನಾನು ಮೈರಾ. ನಾನು ಎಲ್ಲರಿಗೂ thanks ಹೇಳಬೇಕು, ಯಾಕಂದರೆ ಈ ಲೆಜೆಂಡ್ ಆ್ಯಕ್ಟರ್ಸ್ ಜೊತೆ ಆ್ಯಕ್ಟ್ ಮಾಡೋಕ್ಕೆ ನನಗೆ ಒಂದು ಚಾನ್ಸ್ ಸಿಕ್ಕಿರೋದಕ್ಕೆ. ನನ್ನ ಎಕ್ಸ್ಪೀರಿಯನ್ಸ್ ಇವರ ಜೊತೆ ತುಂಬ ಫ್ರೆಂಡ್ಲಿ ಆಗಿತ್ತು. ಆಮೇಲೆ ಇವರಿಂದ ನಾನು ತುಂಬ ಕಲ್ತಿದ್ದೀನಿ ಆ್ಯಕ್ಟಿಂಗ್ ಬಗ್ಗೆ. So thank you for all of your support. Thank you. August 15th ಎಲ್ಲರೂ ಥಿಯೇಟರಿಗೆ ಬಂದು ಫಿಲಮ್ ನೋಡಿ. Thank you.
ನನಗೆ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ನಿಂತಿರೋದಕ್ಕೆ. ಎಲ್ಲರೂ ಸೆಟ್ಟಲ್ಲಿ ತುಂಬ ಫ್ರೆಂಡ್ಲಿ ಆಗಿದ್ರು. ಶ್ರೀನಿವಾಸ್ ರಾಜು ಸರ್, ಗಣೇಶ್ ಸರ್, ಮಾಳವಿಕಾ ನಾಯರ್ ಮ್ಯಾಮ್ ಎಲ್ಲರೂ ತುಂಬ ಫ್ರೆಂಡ್ಲಿ ಆಗಿದ್ರು. ನಾನು ಚಿಕ್ಕವಳಿರ್ಬೇಕಾದ್ರೆ ನಮ್ಮಮ್ಮ ತೋರಿಸ್ತಿದ್ರು, ಇವರು ದೊಡ್ಡಯ್ಯನ ರಂಗಾಯಣ ರಾಘು ಸರ್, ಗಿರೀಶ್ ಸರ್ ಎಲ್ಲರನ್ನೂ ತೋರಿಸ್ತಾ ಇದ್ರು. ಇವಾಗ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಆಗಸ್ಟ್ 15ಗೆ ಥಿಯೇಟರಿಗೆ ಹೋಗ್ಬಿಟ್ಟು ಕೃಷ್ಣನ್ ಪ್ರಣಯ ಸಖಿನ ನೋಡಬೇಕು. ಎಲ್ಲರಿಗೂ ಇಷ್ಟ ಆಗಿದೆ ಈ ಸಾಂಗ್ಗಳು ಅಂತ ನಾನು ಅನ್ಕೊಂತೀನಿ. Thank you.
Thank you Aadvi, thank you.